ಕ್ಷುಲ್ಲಕ ಕಾರಣಕ್ಕೆ ಹೆತ್ತ ತಾಯಿ ಹಾಗೂ ತಂಗಿಯನ್ನು ಕೆರೆಗೆ ತಳ್ಳಿ ಕೊಲೆ ಮಾಡಿದ ದುರಂತ ಘಟನೆ ಹುಣಸೂರು ತಾಲೂಕಿನ ಮರೂರು ಗ್ರಾಮದಲ್ಲಿ ನಡೆದಿದೆ. ಸ್ವಂತ ಮಗನಿಂದಲೇ ಕೃತ್ಯ ನಡೆದಿದ್ದು ಆರೋಪಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅನ್ಯಕೋಮಿನ ಹುಡುಗನನ್ನು ತಂಗಿ ಪ್ರೀತಿಸಿದ್ದ ಹಿನ್ನೆಲೆ ದ್ವೇಷ ಬೆಳೆಸಿಕೊಂಡಿದ್ದ ಅಣ್ಣ ಕೃತ್ಯವೆಸಗಿದ್ದಾನೆ. ತಂಗಿಯನ್ನು ಕೆರೆಗೆ ತಳ್ಳಿದ ವೇಳೆ ರಕ್ಷಿಸಲು ಬಂದ ತಾಯಿಯನ್ನು ಸಹ ಕೆರೆಗೆ ತಳ್ಳಿ ಕೊಲೆ ಮಾಡಿದ್ದಾನೆ. ಹಿರಿಕ್ಯಾತನಹಳ್ಳಿಯ ಅನಿತಾ 40 ಹಾಗೂ ಮಗಳು ಧನುಶ್ರೀ 19 ಮೃತ ದುರ್ದೈವಿಗಳು. ತಾಯಿ ಹಾಗೂ ತಂಗಿಯನ್ನು ಕೊಂದ ಪಾಪಿ ಮಗ ನಿತಿನ್ ಇದೀಗ ಪೊಲೀಸರ ಅತಿಥಿ. ಹನಗೋಡು ಗ್ರಾಮದ ಅನ್ಯಕೋಮಿನ ಯುವಕನನ್ನ ಧನುಶ್ರೀ ಪ್ರೀತಿಸುತ್ತಿದ್ದಳು. ಈ ವಿಚಾರದಲ್ಲಿ ಅಣ್ಣ ತಂಗಿಯರ ನಡುವೆ ವೈಮನಸ್ಸು ಬೆಳೆದಿತ್ತು. ಆಗಾಗ ಇಬ್ಬರ ನಡುವೆ ಗಲಾಟೆ ಆಗಿತ್ತು. ಹೆತ್ತವರು ಇಬ್ಬರನ್ನು ಸಮಾಧಾನ ಮಾಡುತ್ತಿದ್ದರು. ನಿನ್ನೆ ಸಂಜೆ ಹೆಮ್ಮಿಗೆ ಗ್ರಾಮದಲ್ಲಿರುವ ಮಾವನ ಮನೆಗೆ ಹೋಗುವ ಕಾರಣ ನೀಡಿ ತಾಯಿ ಹಾಗೂ ತಂಗಿಯನ್ನು ನಿತಿನ್ ಬೈಕ್ನಲ್ಲಿ ಕರೆದೊಯ್ದಿದ್ದಾನೆ. ಮರೂರು ಕೆರೆ ಬಳಿ ಬೈಕ್ ನಿಲ್ಲಿಸಿ ಮೊದಲು ತಂಗಿಯನ್ನ ಕೆರೆಗೆ ತಳ್ಳಿದ್ದಾನೆ. ನಂತರ ಮಗಳನ್ನು ರಕ್ಷಿಸಲು ಬಂದ ತಾಯಿಯನ್ನು ಸಹ ಕೆರೆಗೆ ತಳ್ಳಿದ್ದಾನೆ. ನಂತರ ಪಶ್ಚಾತ್ತಾಪ ಪಟ್ಟು ತಾಯಿಯನ್ನು ರಕ್ಷಿಸಿಕೊಳ್ಳಲು ನಿತಿನ್ ಕೆರೆಗೆ ಹಾರಿದ್ದಾನೆ. ಆದರೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಒದ್ದೆ ಬಟ್ಟೆಯಲ್ಲೇ ಮನೆಗೆ ಹಿಂದಿರುಗಿ ತಂದೆ ಸತೀಶ್ ಬಳಿ ನಡೆದ ಘಟನೆಯನ್ನು ನಿತಿನ್ ತಿಳಿಸಿದ್ದಾನೆ. ಆರೋಪಿ ನಿತಿನ್ನ ಹುಣಸೂರು ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳು ಸ್ಥಳಕ್ಕೆ ಧಾವಿಸಿ ಮೃತದೇಹಗಳನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಪ್ಪ ಅಪ್ಪ ಅಂದ. ಯಾಕ್ಲಾ ಯಾರೇ ಒಯ್ದು ಬಂದ್ಲಾ ಎಲ್ಲವರು ಅಂತ ಕೇಳಿದೆ. ಅವ್ರೆಲ್ಲಿದ್ದಾರೋ ಬಾ ಇಲ್ಲಿ ನೂಕಿನಿ ಅಂದ್ಬಿಟ್ಟು ಕರ್ಕೊಂಬಂದು ಸ್ಪಾಟಲ್ಲಿ ಬೈಕ್ನಲ್ಲಿ ನಿಲ್ಸ್ನಿಲ್ಲ ನೋಡಿ, ಇಲ್ಲೇ ನೂಕಿದ್ವು ಇಬ್ಬರನ್ನ ಅಂದ್ಬಿಟ್ಟು ಹೋಯ್ತಾನೆ ಇದ್ದ.
ಹ್ಞೂ ಹ್ಞೂ
ಹೋಗ್ಬಿಟ್ಟು 3:30 ರಾತ್ರಿಗೆ ಪಿರಿಯಾಪಟ್ಟಣದಲ್ಲಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬಂದು ಮನೆಗಿದ್ದ.
ಹ್ಞೂ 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 ಹ್ಞೂ
ನಾನು ಇಲ್ಲಿಂದ ಸಡನ್ ಹಾಕಿ ಮರ ರೈಕ್ಳು ಕರ್ಕೋಗಿ ಹೋಗಿ ಅಲ್ಲಿ ನಮ್ಮ ಅಣ್ಣದಿರಿಗೆ ಹೇಳಿದೆ, ನಮ್ಮ ಚಿಕ್ಕಪ್ಪದಿರಿಗೆ ನಮ್ಮ ಅಣ್ಣದಿರಿಗೆ ಹಿಂಗೆ ಮಾಡ್ಬಿಟ್ಟಾನೆ ಅಂತೆ ಅಂತ.
ಹ್ಞೂ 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 ಒಟ್ನಲ್ಲಿ ಅವನೇ ಬಂದು ಬಾಯ್ ಬಿಟ್ಟ ನಿಮಗೆ?
ಅವನೇ ಬಂದು ಬಾಯ್ಬಿಟ್ಟಿದ್ದು.
ಹ್ಞೂ. ಒಟ್ನಲ್ಲಿ ಏನೋ ಬೇರೆ ಏನಾರು ಇದೆಯಾ ಹುಡ್ಗಂದು ಏನಾದರೂ ಏನಕ್ಕೆ ಅಂತ ಕಾರಣ?
ಇನ್ನೇನಿಲ್ಲ, ಏನಿಲ್ಲ, ಏನೂ ಇಲ್ಲ,
ಬೇರೆ ಏನು ಹೇಳ್ತಿದ್ರಿ ಅದು?
ಅದೊಂದೇ.
ಹ್ಞೂ ಹ್ಞೂ. ಯಾವ ಹುಡುಗ ಏನು ಅಂತಂತ ಗೊತ್ತಾ?
ಹೆಸರು ಗೊತ್ತಿಲ್ಲ ನಂಗೆ, ಹೆಸರು ಅಂತೂ ಗೊತ್ತಿಲ್ಲ. ಹುಡ್ಗ ಮುಸ್ಲಿಮ್ಸ್ ಹುಡ್ಗ ಅನ್ಕೊಡೋನಂತೆ.
ಹ್ಞೂ ಹ್ಞೂ. ಒಟ್ಟಿನಲ್ಲಿ ನಿಮ್ಮ ಮಗಳು ಇಷ್ಟಪಡ್ತಾ ಇದ್ಲಾ?
ಇಷ್ಟಪಟ್ಟಿದ್ದು ಅದನ್ನ ನಿಲ್ಸ್ಬಿಟ್ಟಿದ್ದ ನಾವು, ನಿಲ್ಸ್ಬಿಟ್ಟಿದ್ದು.
ಹ್ಞೂ
ಮಗ ಮರ್ಯಾದೆ ಕಳಿಬೇಡ ಚಿನ್ನು, ನಾನು ಯಾವಾಗಲೂ ಧನುಶ್ರೀ ಅಂತ ನನ್ನ ಮಗಳ ಹೆಸರು, ನಾನು ಯಾವಾಗಲೂ ಚಿನ್ನು ಅಂತಲೇ ಕರಿತಿದ್ದು. ಚಿನ್ನು ಮರ್ಯಾದೆ ಕಳಿಬೇಡ ಕಣಪ್ಪ, ನಮ್ದು ದೊಡ್ಡ ಕುಟುಂಬ, ಇವತ್ತುವರೆಗೂ ನಮ್ಮ ಕುಟುಂಬದಲ್ಲಿ ಯಾವ ಹಿಂಗ್ ನಡೆದಿಲ್ಲ, ಮರ್ಯಾದೆ ಕಳಿಬೇಡ ಅಂತ. ನಿನ್ ಮರ್ಯಾದೆ ಕಳಿತೇನಲ್ಲ ಆಗ ಕೇಳು ನನಗೆ ಪಾಪ.
ಹ್ಞೂ ಹ್ಞೂ. ಆ ಮುಸ್ಲಿಮ್ಸ್ ಹುಡುಗ ಯಾವ ಊರು?
ಅನ್ಕೊಡಂತೆ.
ಯಾವ ಆಯ್ತು.